ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೀರ್ನ ಹತ್ರ ಯಾಕೆ ಹೀಗೆ ಮಾಡಿದೆ ವೀರ್, ಇವಳು ಸುದ್ದಿಗೆ ಹೋಗಬಾರ್ದು ಅಂತ ನಿನಗೆ ಎಷ್ಟು ಸಲ ಹೇಳಿದ್ದೆ, ಆದರೂ ಕೂಡ ನಿನಗೆ ಅದು ಅರ್ಥನೇ ಆಗಿಲ್ಲ ಅಲ್ವಾ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಅಯ್ಯೋ ಮರೆಯೇ, ನಾನು ಅವಳಿಗೆ ತೊಂದರೆ ಕೊಡಬೇಕು ಅಂತ ಮಾಡಿದ್ದಲ್ಲ, ಹಾಗೆ ಅವಳನ್ನ ಕೊಲೆ ಮಾಡಬೇಕಂತ ಅವ್ರನ್ನ ಕಳಿಸಿದ್ದು ಅಲ್ಲ, ಅವಳ ಹಿಂದೆ ತಿರುಗಬೇಡ ಅಂತ ನಾನು ನಿನಗೆ ತುಂಬ ಸಲ ಹೇಳಿದ್ದೆ ಅಲ್ವಾ, ಆದರೆ ನೀನು ಸೀತೆ ಹಿಂದೆ ರಾಮ ತಿರುಗ್ದ ಹಾಗೆ, ರಾಧೆ ಹಿಂದೆ ಕೃಷ್ಣ ತಿರುಗ್ದ ಹಾಗೆ ಅವಳು ಬೆನ್ನ ಹಿಂದೆನೇ ಎಷ್ಟೊತ್ತಿಗೂ ತಿರುಗ್ತಾ ಇದೆಯಾ, ಅದಕ್ಕೋಸ್ಕರ ಅವಳನ್ನು ಹೆದರಿಸ್ಬೇಕು, ಅವಳನ್ನ ಈ ಊರಿಂದ ಓಡಿಸ್ಬೇಕು ಅಂತ ಹೇಳಿ ನಾನು ಈ ರೀತಿ ಮಾಡಿದ್ದು ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಇಲ್ಲ ಮರಯ್ಯ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಯ್ಯಯ್ಯೋ ಹಾಗೆಲ್ಲ ಹೇಳಿದರೆ ದೊಡ್ಡ ಮಾತು, ಆ ರೀತಿ ಎಲ್ಲ ಹೇಳಿದರೆ ತಪ್ಪಾಗುತ್ತೆ, ಅದು ಸೀತೆ ಹಿಂದೆ ರಾಮ ಅಲ್ಲ, ಲೇಡಿ ಹಿಂದೆ ರೌಡಿ ಹಾಗೆ ಕೃಷ್ಣ ಹಿಂದೆ ರಾಧೆ ಹಿಂದೆ ಕೃಷ್ಣ ಅಲ್ಲ, ಗಿಣಿ ಹಿಂದೆ ಗಿಡುಗ ತಿರುಗಿದ ಹಾಗೆ ಅಂತ ಹೇಳಿ ಇದು ಕರೆಕ್ಟ್ ಆಗುತ್ತೆ ನಿಮಗೆ. ಆದರೆ ಇನ್ಮುಂದೆ ಇವ್ರ ಸುದ್ದಿಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ, ಇನ್ಮುಂದೆ ಇವರು ಒಬ್ಬಂಟಿ ಅಂತ ಅಂದ್ಕೊಳ್ಬೇಡಿ, ಯಾವತ್ತೂ ಇವ್ರ ಜೊತೆ ನಾನಿದ್ದೀನಿ, ಇವರಿಗೆ ಇನ್ನು ಏನೇ ಸಮಸ್ಯೆ ಆದರೂ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ವಿಶ್ವ ವೇದನ ಭುಜದ ಮೇಲೆ ಕೈ ಹಾಕಿ ಹಿಡ್ಕೊಳ್ತಾನೆ. ಇದನ್ನು ನೋಡಿ ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ನಂತರ ಲಾಯರ್ ಹೇಳ್ತಾನೆ, ಅಯ್ಯೋ ಸರ್ ನೀವು ಹಾಗೆಲ್ಲ ಹೇಳಬಾರ್ದು, ರೌಡಿ ಶೀಟರ್ ಅಂತ ಅನ್ನೋ ರೀತಿ ಹೇಳಿ ನಮ್ಮ ಕ್ಲೈಂಟ್ಗೆ ಅವಮಾನ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಕರೆಕ್ಟಾಗಿ ಹೇಳಿದರೆ ಅದು ಒಂದು ಬಾಕಿ ಇದೆ, ಸದ್ಯದಲ್ಲಿ ಅದು ಕೂಡ ಆಗುತ್ತೆ ಅಂತ ಹೇಳಿದಾಗ ಲಾಯರ್ ಹೇಳ್ತಾರೆ, ಸರ್ ಆ ರೀತಿ ಎಲ್ಲ ಹೇಳಿದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ವಿಕ್ರಮ್ ಒಂದು ಮಾತು ಕೂಡ ಹೇಳದೆ ಹೋಗಿರೋದನ್ನು ನೋಡಿ ವೇದಗೆ ತುಂಬಾ ಬೇಜಾರಾಗುತ್ತೆ. ನಂತರ ವೇದನ ಹತ್ರ ವಿಶ್ವ ಹೇಳ್ತಾರೆ, ನಡೀರಿ ಮೇಡಮ್ ನಿಮ್ಮನ್ನು ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಸರ್ ಆ ತೊಂದರೆ ನಿಮಗೆ ಬೇಡ, ನಾನೇ ಹೋಗ್ತೀನಿ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನಾನು ಲಾವನ್ನು ಹೇಗೆ ಗೌರವಿಸ್ತೇನೋ ಹಾಗೆ ಅಮ್ಮನ ಮಾತನ್ನು ಕೂಡ ಅಷ್ಟೇ ಪಾಲಿಸ್ತೀನಿ, ಅಮ್ಮ ಹೇಳಿದ್ದಾರೆ ಅವರನ್ನು ಮನೆ ಒಳಗೆ ಬಿಟ್ಟು ಬರಬೇಕು ಅಂತ ಹೇಳಿ, ಸೊ ನಾನು ನಿಮ್ಮನ್ನು ಡ್ರಾಪ್ ಮಾಡಿ ಬರ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ವಿಕ್ರಮ್ ವೀರ್ ಕೂಡ ಅಲ್ಲೇ ನಿಂತಿರ್ತಾರೆ. ವೇದ ವಿಶ್ವನ ಜೀಪ್ ಹತ್ತಿದ್ದನ್ನು ನೋಡಿ ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ, ಕೋಪ ಬರುತ್ತೆ. ನಂತರ ವೇದನ ಕರ್ಕೊಂಡು ವಿಶ್ವ ಮನೆ ಕಡೆಗೆ ಬರ್ತಾನೆ. ಮನೆ ಹತ್ರ ಬಂದಾಗ ವೇದ ಹಾಗೆ ಇಳಿದು ಹೋಗ್ತಾ ಇರೋದನ್ನು ನೋಡಿ ವಿಶ್ವ ಕೇಳ್ತಾನೆ, ಸುಮ್ಮನೆ ಹೋಗ್ತಿದ್ದೀರಾ, ಏನು ಹೇಳಲ್ವಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಏನು ಹೇಳಬೇಕು ಸರ್ ಅರ್ಥ ಆಗಿಲ್ಲ ಅಂತ ಹೇಳಿದಾಗ, ಮನೆ ಒಳಗೆ ಕರೆಯಲ್ವಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಸರ್ ಗೊತ್ತಾಗಿಲ್ಲ, ಯಾವುದೋ ತಲೆಯಲ್ಲಿದೆ, ಬನ್ನಿ ಸರ್ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನೀವು ಹೇಳಿಲ್ಲ ಅಂತ ಹೇಳಿದ್ರು ನಾನು ಒಳಗಡೆ ಬರ್ತಿದ್ದೆ, ಯಾಕಂದರೆ ನನ್ನ ಅಮ್ಮ ನಿಮ್ಮನ್ನು ಮನೆಯವರಿಗೆ ಒಪ್ಸಿನೇ ಬರಬೇಕು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಈ ಕಡೆ ದಾಮೋದರ್, ವೀರ್, ವಿಕ್ರಮ್ ಹಾಗೆ ವಿಕ್ರಮ್ ತಮ್ಮಂದ್ರು ಸಹಿತ ಒಂದು ಶೆಡ್ನಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ವೀರ್ ನೀನು ಇನ್ನೊಂದು ಸಲ ಈ ರೀತಿ ಮಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ, ನಿನಗೆ ನಾನು ತುಂಬ ಸಲ ಆರ್ಡರ್ ಮಾಡಿದ್ದೆ ಕೂಡ ವೇದ ತಂಟೆಗೆ ಹೋಗಬೇಡ ಅಂತ, ಆದರೆ ಇನ್ಮೇಲೆ ಇದೇ ಕಂಟಿನ್ಯೂ ಆದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಆಯಿತು ಮರಯ್ಯ, ನಾನು ಅವಳಿಗೆ ತುಂಬ ಸಲ ಹೇಳಿದ್ದೆ, ಆದರೂ ಅವಳು ಕೇಳದೇ ಇರುವಾಗ ನಾನು ಈ ರೀತಿಯ ಮಾಡಬೇಕಾಯಿತು, ಅವಳಿಗೆ ಏನಾದರೂ ನಿನಗೆ ಅವಳೆಲ್ಲಾದರೂ ಹಾಳಾಗಿ ಹೋಗಲಿ ಅಂತ ವೀರ್ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು ಅವ್ನ ಕಾಲರ್ ಪಟ್ಟಿಯನ್ನು ಹಿಡಿತಾನೆ. ನಂತರ ವೀರ್ ಕೂಡ ವಿಕ್ರಮ್ ಕಾಲರ್ ಪಟ್ಟಿ ಹಿಡಿತಾನೆ. ಆ ನಂತರ ವಿಕ್ರಮ್ ವೀರ್ಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ತಮ್ಮಂದರು ಬಂದು ತಪ್ಪಿಸ್ತಾರೆ. ನಂತರ ದಾಮೋದರ್ ಹೇಳ್ತಾನೆ, ಹೋಯ್ ಆಯ್ತಾ ನಿಮ್ಮದು ರಾಗ್ಲೆ ಫೈಟಿಂಗ್ ಎಲ್ಲ ಮುಗೀತಾ, ಮುಗ್ದಿದ್ರೆ ನಾನು ಮಾತಾಡ್ಬೋದಾ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಹೇಳಿ ಪಾಪ ಏನು ವಿಷಯ ಅಂತ ಕೇಳಿದಾಗ ದಾಮೋದರ್ ಹೇಳ್ತಾನೆ, ಇನ್ಮೇಲೆ ಹಾಗಾಗಲ್ಲ, ಇನ್ಸ್ಪೆಕ್ಟರ್ ವಿಷಯ ನನಗೆ ಬಿಡಿ, ಅವರನ್ನು ನಾನು ಇಲ್ಲಿಂದ ತೆಂಗಡಿ ಮಾಡಿಸ್ತೀನಿ, ಆದರೆ ಶೆಟ್ರು ಹೇಳಿದ ಕೆಲಸದ ಕಡೆ ಗಮನ ಕೊಡಿ, ಒಂದು ವಾರದಿಂದ ಮಾಲನ್ನು ಕಳಿಸ್ಲಿಲ್ಲ ಅಂತ ಶೆಟ್ರು ಹೇಳ್ತಿದ್ರು, ಅದ್ರ ಕಡೆ ಗಮನ ಕೊಡಿ ಅಂತ ಹೇಳಿದಾಗ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ನಂತರ ವೀರ್ ಪಪ್ಪನ ಹತ್ರ ಹೇಳ್ತಾನೆ, ಪಪ್ಪ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಏನು ವಿಷಯ ಹೇಳು ಬೇಗ ಅಂತ ಹೇಳಿದಾಗ, ಪಪ್ಪ ನಿಮಗೆ ಈ ವಿಷಯ ಕೇಳಿ ಟೆನ್ಷನ್ ಆಗ್ಬೋದು, ಆದರೆ ನೀವು ಕೋಪ ಮಾಡ್ಕೊಳ್ಳಿಕ್ಕಿಲ್ಲ ಅಂತ ಹೇಳಿದಾಗ, ಏನಾಯಿತು ಅಂತ ಏನು ಹೇಳು ಬೇಗ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಪಾಪ ಅದು ನಾನು ವಿಕ್ರಮ್ನ ಬಿಡಿಸ್ಕೊಂಡು ಬರಬೇಕು ಅಂತ ಹೋಗಬೇಕಾದ್ರೆ ರೋಡಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ್ ಹೇಳ್ತಾನೆ, ಏನು ರೋಡಲ್ಲಿ ಏನಾಯಿತು, ಆಕ್ಸಿಡೆಂಟ್ ಆಯಿತಾ, ಅದರಲ್ಲೇನು, ಅದನ್ನು ಸರಿ ಮಾಡಿದ್ರೆ ಆಯಿತು ಬಿಡು, ಅದರಲ್ಲೆಲ್ಲ ಅದಕ್ಕೆಲ್ಲ ನಾವು ಟೆನ್ಷನ್ ಮಾಡ್ಕೊಳ್ಬಾರ್ದು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಅಯ್ಯೋ ಪಾಪ ಆಕ್ಸಿಡೆಂಟ್ ಅಲ್ಲ, ಅದಕ್ಕೆಲ್ಲ ನಾನು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಆದರೆ ನಾನು ವಿಕ್ರಮ್ನ ಕರ್ಕೊಂಡು ಬರಲಿಕ್ಕೆ ಹೋಗ್ತಿರ್ಬೇಕಾದ್ರೆ ನಿಮ್ಮನ್ನು ಕಂಡ್ರೆ ಆಗದೇ ಇರುವವರು ಹಾಗೆ ನಿಮಗೆ ಅವರಂದ್ರೆ ಇಷ್ಟ ಇಲ್ಲದೆ ಇರುವವರು ಒಬ್ರು ಸಿಕ್ಕಿದ್ರು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಅಯ್ಯೋ ಅದರಲ್ಲೇನೋ ಇದೆ ವಿಶೇಷ ಮರಯ್ಯ, ನನಗೆ ಈ ಊರಲ್ಲಿ ಕಂಡ್ರೆ ಆಗದೇ ಇರುವವರು ಹಾಗೆ ನನ್ನನ್ನು ಕಂಡ್ರೆ ಆಗದೇ ಇರುವವರು ಕೂಡ ತುಂಬ ಜನ ಇದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಪಪ್ಪ ಹಾಗಲ್ಲ, ನನಗೆ ಸಿಕ್ಕಿದ್ದು ಬೇರೆ ಯಾರೂ ಅಲ್ಲ, ನೀನು ತಾಳಿ ಕಟ್ಟಿದವರು ಹಾಗೆ ನಮಗೆ ಜನ್ಮ ಕೊಟ್ಟವರು ಅಂತ ಹೇಳಿದಾಗ ದಾಮೋದರನಿಗೆ ಶಾಕ್ ಆಗುತ್ತೆ. ಏನು ಶಕುಂತಲ ಸಿಕ್ಕಿದ್ಲ, ಅವಳು ಹೇಗೆ ಈ ಕಡೆ ಬಂದಿದ್ರು, ನಾವು ಯಾರು ಬೇಡ ಅಂತ ಹೇಳಿ ಹೊರಗ ದೂರ ಹೋದವಳು ಮತ್ತೆ ಯಾಕೆ ಇದೇ ಊರಿಗೆ ಬಂದಿದ್ಲು ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಹ್ಞೂ ಪಪ್ಪ ನನಗೂ ಕೂಡ ಅದೇ ಅರ್ಥ ಆಗ್ತಾ ಇಲ್ಲ, ನಾವೆಲ್ಲ ಬೇಡ ಅಂತ ಹೋದವರು ಮತ್ತೆ ಪುನಃ ಬಂದಿದ್ರಲ್ಲ ಯಾಕೆ ಅಂತಲೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಈ ವಿಷಯ ವಿಕ್ರಮ್ಗೆ ಗೊತ್ತಾ ಅಂತ ಕೇಳಿದಾಗ, ಇಲ್ಲ ಪಪ್ಪ ವಿಕ್ರಮ್ಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಸರಿ ಹಾಗಾದರೆ ವೀರ್, ಯಾವುದೇ ಕಾರಣಕ್ಕೂ ವಿಕ್ರಮ್ಗೆ ಗೊತ್ತಾಗಬಾರ್ದು, ಈ ವಿಷಯ ನಮ್ಮಲ್ಲೇ ಇರಲಿ, ಯಾರ ಹತ್ರನೂ ನೀನು ಹೊರಗಡೆ ಹೇಳಲೇಬಾರ್ದು, ಅದರಲ್ಲೂ ವಿಕ್ರಮ್ಗಂತೂ ಗೊತ್ತೇ ಆಗಬಾರ್ದು, ಮೊದಲೇ ಅಮ್ಮ ಅಮ್ಮ ಅಂತ ಹೇಳಿ ಪ್ರಾಣ ಬಿಡ್ತಾನೆ, ಒಂದು ವೇಳೆ ಅಮ್ಮ ಇದೇ ಊರಿಗೆ ಬಂದಿದ್ದಾಳೆ ಅಂತ ಹೇಳಿದರೆ ಅವನು ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ, ನಮ್ಮನ್ನು ಬಿಟ್ಟು ಅಮ್ಮನ ಜೊತೆ ಹೋಗ್ಬಿಡ್ತಾನೆ ಅಷ್ಟೇ, ಮತ್ತೆ ಹಾಗಾಗಿ ಅವನಿಗೆ ಈ ವಿಷಯ ಗೊತ್ತಾಗಲೇಬಾರ್ದು ಅಂತ ವೀರ್ಗೆ ಹೇಳಿದಾಗ ವೀರ್ ಆಯ್ತು ಸರಿ ಪಪ್ಪ ನಾನು ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ದಾಮೋದರ್ ಶಕುಂತಲೆ ಯಾಕೆ ಇಲ್ಲಿ ಬಂದಿದ್ಲು, ಅವಳ ಉದ್ದೇಶ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ವಿಶ್ವ ವೇದ ಮನೆ ಒಳಗಡೆ ಹೋದಾಗ ವೇದ ಪಪ್ಪಗೆ ತುಂಬಾ ಖುಷಿಯಾಗುತ್ತೆ. ಬನ್ನಿ ಬನ್ನಿ ಸರ್ ಕೂತ್ಕೊಳ್ಳಿ ಅಂತ ಹೇಳಿ ಕುರ್ಚಿನ ಕೊಟ್ಟಾಗ ಅಲ್ಲಿಗೆ ದೇವಕಿ ಹಾಗೆ ಐಶು ಸೌಂದರ್ಯ ಎಲ್ಲರೂ ಕೂಡ ಬರ್ತಾರೆ. ವಿಶ್ವ ವೇದ ಪಪ್ಪನ ಹತ್ರ ಮಾತಾಡ್ತಿರ್ಬೇಕಾದ್ರೆ ದೇವಕಿ ತನ್ನದೇ ಲೋಕದಲ್ಲಿ ಕನಸನ್ನು ನೋಡ್ತಾ ಇರ್ತಾಳೆ. ಐಶು ಮತ್ತು ವಿಶ್ವಗೆ ಮದುವೆ ಆದ ಹಾಗೆ ಹಾಗೆ ಅವರಿಬ್ಬರು ವೇದ ದೇವಕಿ ಕಾಲಿಗೆ ಬಿದ್ದು ಆಶೀರ್ವಾದನ ತಗೊಳ್ತಿರುವ ಹಾಗೆ ಕನಸು ಬಿದ್ದು ದೇವಕಿ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದನ ಮಾಡ್ತಾ ಇರುವಾಗ ವಿಶ್ವ ಕೇಳ್ತಾನೆ, ಏನು ಮೇಡಮ್ ಏನು ಹೇಳ್ತಿದ್ದೀರಾ ಅಂತ ಕೇಳಿದಾಗ, ಕನಸೇನಾದರೂ ನೋಡಿದ್ರ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ಹ್ಞೂ ಕನಸು ನೋಡಿದೆ ಕನಸು ನೋಡಿದೆ ಸರ್ ಅಂತ ಹೇಳಿದಾಗ, ಏನು ಸರ್ ಅದು, ಏನು ಮೇಡಮ್ ಅದು ಕನಸು, ಸ್ವಲ್ಪ ಹೇಳಿ ನಾವು ಕೇಳ್ಕೊಳ್ತೀವಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನಾನು ನಿಮಗೆ ಆಶೀರ್ವಾದ ಮಾಡಿರೋ ಹಾಗೆ ಕನ್ಸು ಕಂಡೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಓ ಹೌದಾ, ಹಾಗಾದರೆ ನನಗೆ 100 ವರ್ಷ ಚೆನ್ನಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಸರಿ ಸರಿ ನಾನು ಹಾಗೆ ಆಶೀರ್ವಾದ ಮಾಡ್ತೀನಿ, ನೀವು ಚೆನ್ನಾಗಿರಬೇಕು ಅಂತ ಹೇಳ್ತಾಳೆ. ನಂತರ ವೇದ ಪಾಪ ವೇದ ಸರ್ಗೆ ಬಂದು ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ವೇದ ಕಾಫಿ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾಳೆ. ನಂತರ ದೇವಕಿ ಸೌಂದರ್ಯನ ಹತ್ರ, ಏ ಸೌಂದರು ನೀನು ಇಲ್ಲಿ ಯಾಕೆ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀಯಾ, ಸ್ವಲ್ಪ ಅವ್ರನ್ನ ಮಾತಾಡಿಸಿ ಹೋಗಿ, I love you ಹೇಳು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ನಂತರ ಐಶ್ ವಿಶ್ವನ ಹತ್ರ ಬರ್ತಿರ್ಬೇಕಾದ್ರೆ ವಿಶ್ವ ಗನ್ನನ್ನು ತೆಗೆದು ಸೈಡಿಗೆ ಇಟ್ಟಿರೋದನ್ನು ನೋಡಿ ಭಯಗೊಂಡು ವಾಪಸ್ ಹೋಗ್ತಾಳೆ. ನಂತರ ವೇದ ಕಾಫಿ ತಂದು ಕೊಟ್ಟಾಗ ವಿಶ್ವ ಹೇಳ್ತಾನೆ, wow super taste, amazing taste ಅಂತ ಹೇಳಿದಾಗ ವೇದ ಪಪ್ಪನಿಗೆ ತುಂಬಾ ಖುಷಿಯಾಗುತ್ತೆ. ಸರ್ ಇವ್ರು ಕಾಫಿನೇ ಇಷ್ಟು ಟೇಸ್ಟ್ ಅಂತ ಹೇಳ್ತಿದ್ದೀರಲ್ಲ, ಇವಳು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದಾಗ, ಹೌದಾ ಸರಿಯಾಗಿದ್ರೆ ನಾನು ಅಡುಗೆಗೂ ಒಂದಿನ ಬರ್ತೀನಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಒಂದಿನ ಯಾಕೆ, ಇವತ್ತೇ ಬಂದು ಇವತ್ತೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ, ಇಲ್ಲ ಸರ್ ಇನ್ನೊಂದ್ಸಲ ಬರ್ತೀನಿ, ಇನ್ನೊಂದ್ಸಲ ಬರಲಿಕ್ಕೆ ನಮಗೆ ಕಾರಣ ಬೇಕಲ್ಲ ಅದಕ್ಕೋಸ್ಕರ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಆಯ್ತು ಸರಿ ಅಂತ. ನಂತರ ವಿಶ್ವ ಸರಿ ಸರಿ ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ವೇದ ಪಾಪ ವೇದ ಹೊರಗಡೆ ಹೋಗಿ ಕಳಿಸ್ಕೊಟ್ಟಿ ಬಾ ಅಂತ ಹೇಳಿದಾಗ ವೇದ ಹೊರಗಡೆ ಕರ್ಕೊಂಡು ಬರ್ತಾಳೆ. ನಂತರ ವೇದ ಹೇಳ್ತಾಳೆ, ಸರ್ ತುಂಬ thanks, ನಿಮ್ಮ ಕೆಲಸನ ಬಿಟ್ಟು ಇಲ್ಲಿ ಬಂದು ನನಗೆ ಡ್ರಾಪ್ ಮಾಡಿದ್ರಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಇದು ನನ್ನ ಕೆಲಸನೇ ಅಂತ ಹೇಳಿದಾಗ, ಎಂತ ಸರ್ ಅಂತ ಕೇಳಿದಾಗ, ಇದು ಅಂದರೆ ಒಂದು ರೀತಿ ಸೋಷಿಯಲ್ ಸರ್ವಿಸೇ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ, ನಾನು ಇರೋದೇ ನಿಮಗೋಸ್ಕರ ಅಂತ ಹೇಳಿದಾಗ ವೇದ ಮತ್ತೆ ಕೇಳ್ತಾಳೆ, ಎಂತ ಸರ್ ಏನು ಹೇಳಿದ್ರಿ ಅಂತ ಹೇಳಿ ಶಾಕ್ ಆದಾಗ ವಿಶ್ವ ಮತ್ತೆ ಹೇಳ್ತಾನೆ, ಅಂದರೆ ನಂದು ಇದು ಸ್ಲೋಗನ್ನು, ನಾನು ಯಾರಿಗೆ ಹೆಲ್ಪ್ ಮಾಡಿದ್ರು ಸಹಿತ ಇದೊಂದು ಡೈಲಾಗನ್ನು ಹೇಳೇ ಹೇಳ್ತೀನಿ ಅಂತಾಗ, ಓ ಹೋ ಹಾಗ ಅಂತ ಹೇಳಿ ವೇದ ಹೇಳ್ತಾಳೆ. ನಂತರ ವಿಶ್ವ ನಿಮ್ಮ ಮೊಬೈಲ್ ಒಂದು ಸ್ವಲ್ಪ ಕೊಡಿ ಅಂತ ಹೇಳಿದಾಗ ವೇದ ಲಾಕ್ ತೆಗೆದುಕೊಡ್ತಾಳೆ. ಆವಾಗ ವಿಶ್ವ ಅವನ ನಂಬರನ್ನು ಸೇವ್ ಮಾಡಿಟ್ಟು, ನಾನು ಇದರಲ್ಲಿ ವಿಶ್ವ ಅಂತ ಹೇಳಿ ನನ್ನ ನಂಬರನ್ನು ಆ್ಯಡ್ ಮಾಡಿದ್ದೀನಿ, ನಿಮಗೆ ಎಂಥ ಎಮರ್ಜೆನ್ಸಿ ಇದ್ದರೂ ಸಹಿತ ನನಗೆ ಒಂದು ಮಿಸ್ ಕಾಲ್ ಕೊಡಿ, ತಕ್ಷಣ ನಾನು ನಿಮ್ಮ ಮುಂದೆ ಇರ್ತೀನಿ ಅಂತ ವಿಶ್ವ ಹೇಳಿದಾಗ ವೇದ ಸರಿ ಆಯಿತು ಅಂತ ಹೇಳ್ತಾಳೆ. ನಂತರ ವಿಶ್ವ ಅಲ್ಲಿಂದ ಹೊರಡ್ತಾನೆ. ನಂತರ ವೇದ ಹೊರಗಡೆ ಕೂತ್ಕೊಂಡು ವಿಕ್ರಮ್ನ ತುಂಬ ನೆನೆಸ್ಕೊಂಡಿರ್ತಾಳೆ. ವಿಕ್ರಮ್ ವೇದನ ಪ್ರತಿ ಸಲ ಕಾಪಾಡಿದ್ದು, ಹಾಗೆ ಅವರಿಬ್ಬರ ಮಾತಾಡಿದ್ದು, ಸ್ಟೇಷನ್ನಲ್ಲಿ ಅವರಿಬ್ಬರ ಮಧ್ಯೆ ನಡೆದಿದ್ದ ವಿಷಯ ಎಲ್ಲನೂ ನೆನ್ಪು ಮಾಡಿಕೊಂಡು ತುಂಬಾ ಒಂದು ರೀತಿ ಖುಷಿನ ಪಡ್ತಾ ಇರ್ತಾಳೆ. ನಂತರ ವಿಕ್ರಮ್ ಫೋನಲ್ಲಿ, ವೇದ ಫೋನಲ್ಲಿರುವ ವಿಕ್ರಮ್ ನಂಬರನ್ನು ಗೂಂಡ ಅಂತ ಆ್ಯಡ್ ಮಾಡ್ಕೊಂಡಿರ್ತಾಳೆ. ಅದನ್ನು ಗೂಂಡ ಅಂತ ತೆಗೆದು ವಿಕ್ರಮ್ ಅಂತ ಆ್ಯಡ್ ಮಾಡಿಕೊಂಡು ಒಂದು ರೀತಿ ಮುಗುಳ್ನಗ್ತಾಳೆ. ಈ ಕಡೆ ವಿಕ್ರಮ್ ಕೂಡ ವೇದನ ನೆನಪಲ್ಲೇ ಇರ್ತಾನೆ, ಹಾಗೆ ವಿಶ್ವನ ನೆನೆಸ್ಕೊಂಡು ಕೋಪ ಮಾಡ್ಕೊಳ್ತಾನೆ. ಇಲ್ಲಿಗೆ ಇವತ್ತಿನ.